ವಚನಕಾರ ಶರಣ ಅಗ್ಗವಣಿ ಹಂಪಯ್ಯ. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಕುಂತಳನಾಡಿನ ಮುಕುಂದಪುರ. ಅಂಕಿತನಾಮ ಹಂಪೆಯ ವಿರೂಪ. ಕುಂತಳದೇಶದಲ್ಲಿನ ಶಿವಭಕ್ತನಾದ ಹಂಪಯ್ಯನು
16 ದಿಕ್ಕಿಗೂ ಹೋಗಿ ಪುಷ್ಪಪತ್ರೆಗಳನ್ನು ತಂದು ಶಿವನಿಗರ್ಪಿಸುವ ನಿಯಮವನ್ನು ನಿತ್ಯವೂ ಪಾಲಿಸುತ್ತಿದ್ದವರು.
ಅದಲ್ಲದೆ ಭಕ್ತರಿಗೆ ಚಿಲುಮೆಯ ಅಗ್ಗವಣಿ ಅಂದರೆ ಶುದ್ಧ ಜಲವನ್ನು ತಂದುಕೊಡುವ ಕಾಯಕವನ್ನು ನಡೆಸುತ್ತಿದ್ದರೆಂದು ವಿದ್ವಾಂಸರ ಕೃತಿಯಲ್ಲಿ ವರ್ಣಿಸಲಾಗಿದೆ. ದೊರೆತಿರುವ ವಚನಗಳು 4. ಅಗ್ಗವಣಿಯ ಹಂಪಯ್ಯನ ವಚನವೊಂದರಲ್ಲಿ ವೈಚಾರಿಕ ಚಿಂತನೆ ಹೇಗಿತ್ತು ಎಂಬುದು ತಿಳಿಯುತ್ತದೆ. ಹಂಸಪತಿ ಗರುಡಪತಿ ವೃಷಭಪತಿ ಮೊದಲಾದ ಸರ್ವ ಜೀವಾಧಿಪತಿ ದೇವರಾಯ ಮಹಾರಾಯನ ಅರಸುತನ ಹೊಸತು ಓಲಗಕ್ಕೆ ಬಾರ ಸಿಂಹಾಸನದಲ್ಲಿ ಕುಳ್ಳಿರ ಸ್ತ್ರೀಲಂಪಟನಾಗಿ ಅಂತಃಪುರವ ಬಿಟ್ಟು ಹೊರವಂಡ ಕಪ್ಪ ಕಾಣಿಕೆಯ ನೊಪ್ಪಿಸಿಕೊಂಬವರಿಲ್ಲ. ಗುರುವೆಂಬ ತಳವಾರನ ಆಜ್ಞೆ ಕೆಟ್ಟಿತ್ತು, ತೆರೆದ ಬಾಗಿಲ ಮುಚ್ಚುವರಿಲ್ಲ, ಮುಚ್ಚಿದ ಬಾಗಿಲ ತೆರೆವವರಿಲ್ಲ. ಹಂಪೆಯ ವಿರುಪಯ್ಯನ ಅರಸುತನ ಕೆಟ್ಟಿತ್ತು, ಭಕ್ತರೆಂಬುವರಿನ್ನು ಬದುಕಲೇಬಾರದು. ಅಗ್ಗವಣಿಯ ಹಂಪಯ್ಯನವರು Vachana ಚಳುವಳಿಯ ಕೊನೆಯ ಹಂತದಲ್ಲಿ ಬಂದವರು. ಶಿವಶರಣರ Vachana ಚಳುವಳಿಯಿಂದ ಗಾಢವಾಗಿ ಪ್ರಭಾವಿತರಾಗಿದ್ದ AggwaniyaHampayya ಕಲ್ಯಾಣ ಕ್ರಾಂತಿಯ ನಂತರ ಪಲ್ಲಟವಾದ ಒಟ್ಟು ಚಳುವಳಿಯ ಉದ್ದೇಶ, ಅಧೋಗತಿಗೆ ಇಳಿದ ಸಾಮಾಜಿಕ ಸ್ಥಿತಿಗತಿ ಮತ್ತು ರಾಜಪ್ರಭುತ್ವದ ನಡೆ ನುಡಿಗಳನ್ನು ತಮ್ಮ ವಚನದಲ್ಲಿ ಖೇದ, ಸಿಟ್ಟು ಮತ್ತು ವ್ಯಂಗ್ಯದ ರೂಪದಲ್ಲಿ ಹೊರಹಾಕಿದ್ದಾರೆ. ಭಕ್ತ್ಯಾನಂದವನದಲ್ಲಿ ಜ್ಞಾನಾಂಕುರವ ಮೆಲಿದು ಆನಂದವೆಂಬ ಜಲವ ನೀಂಟಿ ಸಮತೆಯೆಂಬ ನೆಳಲಲ್ಲಿರ್ಪುದ ನೆನೆಯಾ ಮನವೇ, ಮಹಾಮಂತ್ರ ಶಿವಧ್ಯಾನವನೆ ಸವಿದು ಮೆಲುಕುತಿರ್ಪುದು. ಧರ್ಮಾರ್ಥ ಕಾಮ ಮೋಕ್ಷವೆಂಬ ಮೊಲೆ ತೊರೆಯಲು ಹಂಪೆಯ ವಿರುಪನ ಕರೆವ ಕಾಮಧೇನು ಪಂಚಾಕ್ಷರಿ ಎಂಬುದು.
ಗುರುವಿನ ಅನುಗ್ರಹ ಮತ್ತು ಮಾರ್ಗದರ್ಶನದಿಂದ ಏನನ್ನಾದರೂ ಸಾಧಿಸಬಹುದು ಎಂಬ ಸಂದೇಶ ಈ ಒಂದು ಸೊಗಸಾದ ವಚನದಲ್ಲಿ ವರ್ಣಿತವಾಗಿದೆ. ಗುರುವನ್ನು ಬೇಡಿದ್ದನ್ನೆಲ್ಲ ಕೊಡುವ ಕಾಮಧೇನು ಎಂದು, ಗುರುವಿನ ನೆರಳಲ್ಲಿ ತಮ್ಮನ್ನು ತಾ ಅರಿತು ನಿಜದಲ್ಲಿ ಒಂದಾಗುವ ಮೂಲಕ ಭಕ್ತಿ ಮಾರ್ಗದಲ್ಲಿ ಸಾಗುವ ಬಗೆಯನ್ನು ಸುಂದರವಾಗಿ ಮನಕ್ಕೆ ಮನವರಿಕೆ ಮಾಡಿಕೊಡುತ್ತಿದ್ದಾರೆ ಶರಣ ಹಂಪಯ್ಯನವರು.